ಇವತ್ತು ಇಡೀ ಪ್ರಪಂಚದಲ್ಲಿ ಗರೀಬ್ ನವಾಜ್ ಅಂತ ನಾವು ನೆನಪು ಮಾಡುತ್ತೀವಿ. ಬಡವರ ಜನರಿಗೆ ದಾನ ಕೊಡೋರು, ಬಡವರ ಜನರಿಗೆ ಸಹಾಯತ ಮಾಡೋರು, ಬಡವರ ಜನರಿಗೆ ಪ್ರೀತಿ ಮಾಡೋರು. ಯಾರು ಖಾಲಿ ಜೋಲಿ ತಗೊಂಡು ಬರುತ್ತಾರೆ ತುಂಬಿ ಕೊಡೋರು. ಖಾಲಿ ಬಂದಿದ್ರೆ ತುಂಬ್ಕೊಂಡು ಹೋಗ್ರಿ, ಖಾಲಿ ಹೋಗಾಕ್ ಹೋಗ್ಬ್ಯಾಡ್ರಿ ಅಂತದು ಆಸ್ಥಾನ ಆಲಿಯಾ ಹಜರತೆ ಗರೀಬ್ ನವಾಜ್ ರಹಮತುಲ್ಲಾ ಅಲೈಹಿ. ಇವರು ಗರೀಬ್ ನವಾಜು ಏನು ಜಾಸ್ತಿ ವಯಸ್ಸು ಆಗಿದ ನಂತರ ಇದು ಲಕಬ್ ಸಿಕ್ಕಿದೆ ಅಂತ ನೀವು ತಿಳ್ಕೊಂಡಿದ್ದೀರಾ? ಇಲ್ಲಿ ಬಿಡಪ್ಪ, ಅವ್ರು ದೊಡ್ಡವರಾಗಿದ್ದ ನಂತರ ಮಸಜಿದ್ ನಲ್ಲಿ, ಮದರಸನಲ್ಲಿ, ಉಲಮಾ ಕರಾಮಲ್ಲಿ ಶಿಕ್ಷಣ ಕಲ್ತಿದ ನಂತರ ಅವಾಗ ಹೋಗಿ ಅವ್ರು ತಿಳುವಳಿ ಬಂದಿದ ನಂತರ ಜ- ಬಡವರ ಜನರಿಗೆ ಅವರು ಈ ರೀತಿ ದಾನ ಮಾಡಕ್ ಕುಂತಿದ್ರು, ಬಡವರ ಜನ ಸಹಾಯತ ಮಾಡಕ್ ಇಲ್ಲ. ಪ್ರೀತಿಯ ಸಹೋದರರು, ಹಜರತೆ ಉಮ್ಮುಲ್ ವರ ರಹಿಮತುಲ್ಲಾ ಅಲೈಹಿ ಅವರು ಹೇಳ್ತಾರೆ, ನನ್ನ ಮಗನಿಗೆ ನಾನು ಮನೆಯಲ್ಲಿ ತಗೊಂಡು ಕುಂದಿರ್ತಿದ್ಯಾ, ನನ್ನ ಮಗ ತೊಡೆಯಲ್ಲಿತ್ತು. ಈಗ ಅಕ್ಕ ಪಕ್ಕದಲ್ಲಿರುವ ಎಲ್ಲಾರು ಹೆಣ್ಣು ಮಕ್ಕಳು ತನ್ನ ಮಗನಿಗೆ ಸಣ್ಣ ಸಣ್ಣ ಪುಟ್ಟ ಮಕ್ಕಳಿಗೆ ಹಾಲು ಕುಡಿರೋ ಮಕ್ಕಳಿಗೆ ತಗೊಂಡು ಬರ್ತಿದ್ರು. ಆ ಮಕ್ಕಳು ಎಲ್ಲಾರು ಕೂಡಿ ಮನೆ ಒಳಗೆ ಸಣ್ಣ ಸಣ್ಣ ಪುಟ್ಟ ಮಕ್ಕಳು ತಗೊಂಡ್ ಬಂದ್ ಬಿಡ್ತಿದ್ರು. ಮನೆಯಲ್ಲಿ ಎಲ್ಲಾರು ಆಟ ಆಡ್ತಿದ್ರು. ಯಾವುದೇ ಮಗು ಏನಾದ್ರೂ ಅಳ್ದಿದ್ರೆ ಹಜರತಿ ಉಮ್ಮುಲ್ ವರ ಹೇಳ್ತಾರೆ, ನನ್ನ ಮಗ ಮೊಯಿನುದ್ದೀನ್ ಬಟ್ ಮಾರಿ ತೋರಿಸ್ತಿದ್ದ. ಅಯ್ಯ ತಾಯಿ, ಮೊದಲಿಗೆ ಹಾಲುವನ್ನು ಕುಡಿಸ ಅಳಾಕುಂತಿದ್ದಾನೆ. ಯಾಕಂದ್ರೆ ಮಕ್ಕಳಿನ ಮಾತು ತಾಯಿಗೆ ಎಷ್ಟು ಗೊತ್ತಾಗುತ್ತದೆ ಅದು ಬೇರೆ ಯಾರಿಗೆ ಗೊತ್ತಾಗಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿನ ಮಾತು. ಈಗ ನೀವು ಹೋಗ್ರಿ, ನೀವು ಯಾರಾದ್ರೆ ತಾಯಿ ಮಗನಿಗೆ ತಗೊಂಡ್ ನಿಂತಿದ್ದಾಳ ಈ ರೀತಿ, ಆ ಮಗು ಆ ಈ ಅಂತಲು. ಈಗ ಏನ್ ಹೇಳ್ತಾ ನಿನ್ ಮಗ? ತಾಯಿ ಹೇಳ್ತಾಳ, ಇಲ್ಲ ನಿನ್ ಮಗ ನಿನ್ಗೆ ಈ ರೀತಿ ಹೇಳಾಕತ್ತಾನ ನನ್ನ ಮಗ. ತಾಯಿಗೆ ತಕ್ಷಣ ಗೊತ್ತಾಯಿತು ನನ್ನ ಮಗ ಈ ರೀತಿ ಹೇಳಾಕುಂತಿದ್ದಾನೆ. ತಾಯಿಯನ್ನ ಪ್ರೀತಿನ ಬೇರೆ ಪ್ರೀತಿಯ ಸೋದರಿ. ನಾವು ದೊಡ್ಡರಾಗಿದ ನಂತರ ಅ ಆ ಇ ಬಿ ಸಿ ಡಿ ಎಲ್ಲಾ ಕಲಿದು ಬಂದಿದ ನಂತರ ನಮ್ಗೆ ಗೊತ್ತಾಗುತ್ತೆ. ತಾಯಿ ಮೊದ್ಲಿಗೆ ಮಗನಿಗೆ ಹೇಳಾಕುಂತಿದ್ದ ನನ್ನ ಮಗ ಇದೇ ಮಾತಾಡಕುಂತಿದ್ದ, ನನ್ನ ತಾಯಿ ಎಲ್ಲ ಗೊತ್ತಾಗುತ್ತಿದೆ. ಹಜರತೆ ಉಮ್ಮಲ್ವರ ಹೇಳ್ತಾರೆ, ಮನೆಯಲ್ಲಿ ಬಂದಿದ ನಂತರ ಮಕ್ಕಳು ಎಲ್ಲಾರು ಆಟ ಆಡ್ತಿದ್ರು. ಆಟ ಆಡಿದ ನಂತರ ಹೇಗೆ ಅಳತಿದ್ರು, ನನ್ನ ಮಗ ಪಟ್ಟು ಮಾಡಿ ತೋರಿಸ್ತಿದ್ದ. ಅಯ್ಯ ತಾಯಿ, ನನ್ನ ಈ ಹುಡುಗರು ನನ್ನ ಮನೆಯಲ್ಲಿ ಬಂದಿದ್ದಾರೆ, ಹೊಟ್ಟೆ ಹಸುವಾಗಿದೆ, ಹಾಲು ಕೆಳಗಂದ್ರೆ ಮೊದಲಿಗೆ ಹಾಲುವನ್ನು ಕುಡಿಸಯ್ಯ ತಾಯಿ ಅಂತ ನನ್ನ ಮಗ ಪಟ್ಟು ಮಾಡಿ ತೋರ್ಸಾಕ್ ಕುಂತಿದ್ದಾನೆ.